ವೀಕ್ಷಕರೇ, ಇವತ್ತು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದಲ್ಲಿ ಊರಮ್ಮ ಜಾತ್ರೆಯ ಕೆಲವೇ ದಿನಗಳ ಹಿಂದೆ ನಡೆದಂತಹ ಒಂದು ಊರಮ್ಮ ದೇವಿ ಜಾತ್ರೆಯ ಲೆಕ್ಕಪತ್ರದ ಸಭೆಯನ್ನು ಕರೆಯಲಾಯಿತು. ಲೆಕ್ಕಪತ್ರದ ಸಭೆಯಲ್ಲಿ ಏನು ಒಂದು ಸಮಿತಿಯ ಸರ್ವ ಪದಾಧಿಕಾರಿಗಳು, ಎಲ್ಲ ಗ್ರಾಮದ ಈ ಪಟ್ಟಣದ ಮುಖ್ಯಸ್ಥರೆಲ್ಲರೂ ಉಪಸ್ಥಿತರಿದ್ದರು. ಈ ಲೆಕ್ಕ ಪತ್ರವನ್ನು ಖಜಾಂಚಿಗಳಾದಂತಹ ವಿ ಸಿ ಪಾಟೀಲ್ರವರು ಓದಿ ಹೇಳಿದರು. ಆನೆ ಖರ್ಚು ಎಪ್ಪತ್ತು ಸಾವಿರ ರೂಪಾಯಿ, ಲೆಕ್ಕಪತ್ರ ಬರೆಸಿದ್ದು ಆಡಿಟ್ ಖರ್ಚು ಐದು ಸಾವಿರ ರೂಪಾಯಿ, ಬ್ಯಾಂಕ್ ಚಾರ್ಜಸ್ ಖರ್ಚು ನಲವತ್ತಾರು ಸಾವಿರದ ತೊಂಬತ್ತೆಂಟು ರೂಪಾಯಿ, ಸುಣ್ಣ ಬಣ್ಣ ಖರ್ಚು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ, ಮುದ್ರಣ ಫೆಕ್ ಫ್ಲೆಕ್ಸ್ ಪಾಂಪ್ಲೆಂಟ್ ಖರ್ಚು ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ, ದೇವಸ್ಥಾನ ರಿಪೇರಿ ಖರ್ಚು ಸಾವಿರದ ಎಂಟುನೂರು ರೂಪಾಯಿ, ದೇವಿ ನಿಲೆ ಹಾಕಿದ್ದು ಮತ್ತು ತೊಟ್ಟಿಲು ಖರ್ಚು ಹದಿನೇಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಡೊಳ್ಳು ಡ್ರಮ್ ಸೆಟ್ ಬ್ಯಾಂಡ್ ಸೆಟ್ ಐದು ಸಾವಿರದ ಒಂದುನೂರು ರೂಪಾಯಿ, ನಂದಿಕೋಲು ತಮಟೆ ಖರ್ಚು ಐದು ಸಾವಿರದ ಒಂದುನೂರು ರೂಪಾಯಿ, ಧ್ವಜ ಖರ್ಚು ಇಪ್ಪತ್ತಾರು ಸಾವಿರದ ಮುನ್ನೂರು, ವಿದ್ಯುತ್ ಸಲಕರಣೆ ಮತ್ತು ರಿಪೇರಿ ಖರ್ಚು ಮೂವತ್ತು ಸಾವಿರದ ಒಂದುನೂರು, ಹುಲಸು ಮತ್ತು ಉಲ್ಪಿ ಖರ್ಚು ಒಂದು ಲಕ್ಷದ ನಲವತ್ತೇಳು ಸಾವಿರದ ನೂರ ಹತ್ತು ರೂಪಾಯಿ, ನಾಟಕ ಮತ್ತು ಇತರೆ ಕಲಾವಿದರ ಖರ್ಚು ಎರಡು ಲಕ್ಷದ ಐವತ್ತಾರು ಸಾವಿರದ ಏಳ್ನೂರು ರೂಪಾಯಿ, ಕನಕದ ಕೋಣ ಕೋಣ ರಕ್ಷಣೆ ಮತ್ತು ಖರೀದಿ ಖರ್ಚು ಒಂದು ಲಕ್ಷದ ನಲವತ್ತೇಳು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ, ಕುಸ್ತಿ ಪಂದ್ಯಾವಳಿ ಖರ್ಚು ಎಂಟು ಲಕ್ಷದ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ, ವಿದ್ಯುತ್ ಅಲಂಕಾರ ಖರ್ಚು ಹದಿನೈದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ, ಮೇಟಿ ದೀಪ ಕಬ್ಬಿಣ ಮತ್ತು ಕಟ್ಟಿಗೆ ಖರ್ಚು ಅರವತ್ತೊಂದು ಸಾವಿರ ರೂಪಾಯಿ, ಸ್ಮರಣಿಕೆ ಮೊಮೆಂಟ್ಸ್ ಆಹಾರದ ಖರ್ಚು ಒಂದು ಲಕ್ಷದ ಮೂವತ್ತೈದು ಸಾವಿರದ ಅರವತ್ತು ರೂಪಾಯಿ, ಪಾರ್ಟಿ ಆರ್ಕೆಸ್ಟ್ರಾ ಖರ್ಚು ಎಂಟು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ, ಪಟಾಕಿ ಸಿಡಿಮದ್ದು ಖರ್ಚು ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿ, ಫೋಟೋ ವಿಡಿಯೋಗ್ರಾಫಿ ಖರ್ಚು ಎಪ್ಪತ್ತು ಸಾವಿರ ರೂಪಾಯಿ, ಪೂಜೆ ಸಾಮಗ್ರಿ ಖರ್ಚು ಮೂವತ್ತೆರಡು ಸಾವಿರದ ನೂರ ಅರವತ್ತು ರೂಪಾಯಿ, ಪ್ರಚಾರದ ಖರ್ಚು ಹದಿನೈದು ಸಾವಿರದ ಐದುನೂರು ರೂಪಾಯಿ, ಹೂವಿನ ರಥದ ಖರ್ಚು ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ರೂಪಾಯಿ, ಸಭೆಯ ಖರ್ಚು ಏಳು ಸಾವಿರದ ಮುನ್ನೂರ ಹತ್ತು ರೂಪಾಯಿ, ಶಾಮಿಯಾನದ ಖರ್ಚು ಮೂರು ಲಕ್ಷದ ಐದು ಸಾವಿರ ರೂಪಾಯಿ, ಹಣ ಬಿಡಿಸಿದ್ದಕ್ಕೆ ಟ್ಯಾಕ್ಸ್ ಹದಿನೇಳು ಸಾವಿರದ ನಾಲ್ಕುನೂರು ರೂಪಾಯಿ, ಪ್ರಯಾಣ ಸಾರಿಗೆ ಗಾಡಿ ಬಾಡಿಗೆ ಖರ್ಚು ಇಪ್ಪತ್ತೆರಡು ಸಾವಿರ ರೂಪಾಯಿ, ಊಟದ ಖರ್ಚು ತೊಂಬತ್ತಾರು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ, ಎತ್ತಿನ ಬಂಡಿ ಸ್ಪರ್ಧೆ ಖರ್ಚು ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎರಡುನೂರು ರೂಪಾಯಿ, ಇತರೆ ಖರ್ಚುಗಳು ಎರಡು ಲಕ್ಷದ ಮೂವತ್ತೈದು ಸಾವಿರದ ಎರಡುನೂರ ಐವತ್ತು ರೂಪಾಯಿ, ಒಟ್ಟು ಖರ್ಚು ಅರವತ್ತೆರಡು ಲಕ್ಷದ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಹದಿನೆಂಟು ರೂಪಾಯಿ ಖರ್ಚಾಗಿದೆ. ಒಟ್ಟು ಹಣ ಸಂಗ್ರಹಗೊಂಡಂತಹದ್ದು ಎಪ್ಪತ್ತೈದು ಲಕ್ಷದ ಎಂಬತ್ತ್ಮೂರು ಸಾವಿರದ ಒಂದು ನೂರ ಅರವತ್ತು ರೂಪಾಯಿ ಹಣ ಸಂಗ್ರಹ ಆಗಿದೆ. ಇನ್ನೊಮ್ಮೆ ಕೇಳಿ, ಒಟ್ಟು ಜಾತ್ರೆಯ ಖರ್ಚಿಗೆ ಸಂಗ್ರಹ ಆದಂತಹ ದುಡ್ಡು ಎಪ್ಪತ್ತೈದು ಲಕ್ಷದ ಎಂಬತ್ತ್ಮೂರು ಸಾವಿರದ ಒಂದೂರ ಅರವತ್ತೊಂದು ರೂಪಾಯಿ. ಅದರಲ್ಲಿ ಅರವತ್ತೆರಡು ಲಕ್ಷದ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಹದಿನೆಂಟು ರೂಪಾಯಿ ಖರ್ಚಾಗಿದೆ. ಹದಿಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತ್ಮೂರು ರೂಪಾಯಿ ಬ್ಯಾಂಕ್ನಲ್ಲಿ ಇದೆ ಎನ್ನುವಂತಹ ಒಂದು ಲೆಕ್ಕವನ್ನು ನೀಡಿದರು. ಅಲ್ಲದೆ ಬೆಳ್ಳಿ ಬಂಗಾರ ಏನೇನೆಲ್ಲ ದೇವಿಗೆ ದೇಣಿಗೆಯಾಗಿ ಬಂದಿದೆ, ಭಕ್ತಿ ರೂಪದಲ್ಲಿ ಸಲ್ಲಿದೆ ಎನ್ನುವಂತಹದ್ದನ್ನು ಕೂಡ ಹೇಳಿದರು. ಬಿ ಸಿ ಪಾಟೀಲ್ರವರು ಖಜಾಂಚಿಗಳು, ಪುನೀತ್ ದೊಡ್ಡಮನಿ ಸ್ವಾಗತಿಸಿದರು. ಕೊಟ್ರಗೌಡ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಎಲ್ಲ ಒಂದು ಜಾತ್ರೆಯ ಶಿಸ್ತು ಬದ್ಧತೆಯನ್ನು ಮೆಚ್ಚಿಕೊಂಡು ಮುಖ್ಯಸ್ಥರಿಗೆ, ಏನು ಜಾತ್ರಾ ಸಮಿತಿಯ ಸದಸ್ಯರಿಗೆ ದ್ವಾರಕೀಶ್ ರೆಡ್ಡಿಯವರು, ಶಿಕ್ಷಕರಾದಂತಹ ದ್ವಾರಕೀಶ್ ರೆಡ್ಡಿಯವರು ಸನ್ಮಾನಿಸಿ ಗೌರವಿಸಿದರು. ಬನ್ನಿ ಕೇಳೋಣ ಒಂದು ಲೆಕ್ಕಪತ್ರದ ಸಭೆಯ ಖರ್ಚು ವೆಚ್ಚದ ಲೆಕ್ಕಾಚಾರವನ್ನು.
ಗ್ರಾಮ ದೇವತೆ ಊರಮ್ಮ ದೇವಿಗೆ, ಗ್ರಾಮ ದೇವತೆ ಊರಮ್ಮ ದೇವಿಯ ಪಾದಕ್ಕೆ ನಮಸ್ಕರಿಸಿ ಈ ದಿನ ಸಂಜೆ ಗ್ರಾಮ ದೇವತೆ ಜಾತ್ರಾ ಸಮಿತಿಯವರು ಲೆಕ್ಕಪತ್ರ ಕೊಡುವಂತ ಈ ಸಭೆಯನ್ನು ಆಯೋಜನೆ ಮಾಡಿರುತ್ತಾರೆ. ಗ್ರಾಮ ದೇವತೆ ಜಾತ್ರಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಕೋಡಿಹಳ್ಳಿ ಮುದುಕಪ್ಪನವರಿಗೆ ವೇದಿಕೆ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಗ್ರಾಮ ದೇವತೆ ಜಾತ್ರಾ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಶ್ರೀಯುತ ಮಲ್ಕೆ ಒಡೆಯ ನಾಗಭೂಷಣವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮತ್ತು ಗ್ರಾಮ ದೇವತೆ ಜಾತ್ರಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳ ಆದಂತಹ ಹುಡುಗಿದ ಹನುಮಂತಪ್ಪನವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತು ಗ್ರಾಮ ದೇವತೆ ಜಾತ್ರಾ ಸಮಿತಿಯ ಖಜಾಂಚಿಗಳಾದಂತಹ ವಿ ಸಿ ಪಾಟೀಲ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತಾ, ಮತ್ತು ಗ್ರಾಮ ದೇವತೆಯ ಜಾತ್ರಾ ಸಮಿತಿಯ ಉಪಾಧ್ಯಕ್ಷರಾದಂತಹ ನಮ್ಮೆಲ್ಲರ ಪ್ರೀತಿಯ ಪುಟ್ಟಣ್ಣನವರು ಕೂಡ ನಾನು ಸ್ವಾಗತವನ್ನು ಕೋರುತ್ತಾ, ಹಳೆ ಬೇರು ಹೊಸ ಚಿಗುರು ಕೂಡಿರ ಕೂಡಿರಲು ಮರಸೊಬಗು ಎನ್ನುವಂತೆ ಒಂಬತ್ತು ವರ್ಷಗಳ ನಂತರ ಗ್ರಾಮ ದೇವತೆ ಜಾತ್ರಾ ಜಾತ್ರೆಯನ್ನ ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಮಾಡಿಕೊಟ್ಟಂತಹ ಗ್ರಾಮ ದೇವತೆ ಜಾತ್ರಾ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಪದಾಧಿಕಾರಿಗಳಿಗೆ ಮತ್ತು ಕೆಲವು ಹೆಚ್ಚು ಕೆಲಸ ಮಾಡಿರ್ಬೋದು, ಕೆಲವು ಕಡಿಮೆ ಕೆಲಸ ಮಾಡಿರ್ಬೋದು, ಇನ್ನು ಕೆಲವು ಪದಾಧಿಕಾರಿಗಳು ಆಗಿಲ್ಲ, ಆದ್ರೂ ಕೂಡ ಒಂದು ಅಳಿಲು ಸೇವೆಯನ್ನು ಮಾಡಿದ್ದಾರೆ. ಸೊ ಅವರಿವರೆನ್ನದೇ ಗ್ರಾಮ ದೇವತೆ ಜಾತ್ರಾ ಸಮಿತಿ ಎಲ್ಲಾ ಪದಾಧಿಕಾರಿಗಳಿಗೂ, ದೇವಿಯ ಸದ್ಭಕ್ತರಿಗೂ ಎಲ್ಲರಿಗೂ ನಾನು ಈ ಜಾತ್ರಾ ಸಮಿತಿಯ ಈ ಸಭೆಯ ಪರವಾಗಿ ಎಲ್ಲರೂ ಕೂಡ ನಾನು ಸ್ವಾಗತವನ್ನು.
ಓ ತಾಯಿ, ಈ ಹೂ ಹಣ್ಣುಗಳು, ಈ ನಮ್ಮ ಕಣ್ಣುಗಳು, ನೀನಿತ್ತವರವಲ್ಲವೇ ಊರಮ್ಮ ತಾಯಿ, ಈ ಹೂ ಹಣ್ಣುಗಳು, ಈ ನಮ್ಮ ಕಣ್ಣುಗಳು.
ಒಂದು ಲಕ್ಷದ ನಲವತ್ತೆರಡು ಸಾವಿರದ ಮೂವತ್ತೆರಡು ರೂಪಾಯಿ. ಮೂರನೇ ವಾರ್ಡ್ನಿಂದ ಮೂರು ಲಕ್ಷದ ಎಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ನಾಲ್ಕನೇ ವಾರ್ಡ್ನಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ. ಐದನೇ ವಾರ್ಡಿಂದ ಇಲ್ಲ. ಆರನೇ ವಾರ್ಡಿಂದ ಒಂದು ಲಕ್ಷದ ಹದಿನೇಳು ಸಾವಿರದ ಐವತ್ತೇಳು ರೂಪಾಯಿ. ಏಳನೇ ವಾರ್ಡಿಂದ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ. ಎಂಟನೇ ವಾರ್ಡಿಂದ ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಒಂಬತ್ತನೇ ವಾರ್ಡಿಂದ ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ. ಹತ್ತನೇ ವಾರ್ಡಿಂದ ಮೂರು ಲಕ್ಷದ ಹದಿನೆಂಟು ಸಾವಿರದ ಐನೂರ ಒಂದು ರೂಪಾಯಿ. ಹನ್ನೊಂದನೇ ವಾರ್ಡಿಂದ ಮೂವತ್ತೆರಡು ಸಾವಿರದ ಎಂಟುನೂರ ಅರವತ್ತೊಂದು. ಹನ್ನೆರಡನೇ ವಾರ್ಡಿಂದು ಎಂಟು ಸಾವಿರ. ಹದಿಮೂರನೇ ವಾರ್ಡಿಂದು ಇಪ್ಪತ್ನಾಲ್ಕು ಸಾವಿರದ ಒಂದೂರ ನಲವತ್ತು. ಹದಿನಾಲ್ಕನೇ ವಾರ್ಡಿಂದು ಎರಡು ಸಾವಿರದ ಮುನ್ನೂರು. ಹದಿನೈದನೇ ವಾರ್ಡಿಂದು ನಲವತ್ತೈದು ಸಾವಿರದ ನಾಲ್ಕು ರೂಪಾಯಿ. ಹದಿನಾರನೇ ವಾರ್ಡಿಂದು ಇಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ. ಹದಿನೇಳನೇ ವಾರ್ಡಿಂದು ಒಂದು ಲಕ್ಷದ ಹದಿನೆಂಟು ಸಾವಿರದ ಐನೂರು ರೂಪಾಯಿ. ಹೌದೇನ್ರಿ ಮಾತೇಶ್ ಅವರೇ? ಹದಿನೆಂಟು ಹದಿನೆಂಟನೇ ವಾರ್ಡಿಂದು ಐವತ್ತೊಂದು ಸಾವಿರ ರೂಪಾಯಿ. ಹತ್ತೊಂಬತ್ತರದ್ದು ಹತ್ತು ಸಾವಿರದ ಒಂದೂರ ಒಂದು ರೂಪಾಯಿ. ಇಪ್ಪತ್ತನೇ ವಾರ್ಡಿಂದು ಎಂಬತ್ತೆಂಟು ಸಾವಿರದ ಒಂಬೈನೂರ ಐವತ್ತೆರಡು ರೂಪಾಯಿ. ಇಪ್ಪತ್ತೊಂದನೇದು ಅರವತ್ತು ಸಾವಿರದ ಒಂದೂರ ತೊಂಬತ್ಮೂರು ರೂಪಾಯಿ. ಇಪ್ಪತ್ತೆರಡನೇದು ಎಂಬತ್ತು ಸಾವಿರದ ಎಂಬತ್ತೇಳು ರೂಪಾಯಿ. ತಿಮ್ಮಣ್ಣರೇ, ಇಪ್ಪತ್ಮೂರನೇ ವಾರ್ಡಿಂದು ಮೂವತ್ತೊಂದು ಸಾವಿರದ ನಾನ್ನೂರ ಹನ್ನೆರಡು. ಈ ವಾರ್ಡ್ಗಳಿಂದ ಬಂದದ್ದು ಇಪ್ಪತ್ತೆರಡು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ. ಮೇನ್ ಬಜಾರ್ದಿಂದ ಐತಿ, ಇನ್ನು ಮೇನ್ ಬಜಾರ್ದಿಂದ ಐತಿ. ಮೇನ್ ಬಜಾರ್ದಿಂದ ನಲ್ ಒಂದು ಬುಕ್ನಿಂದ ನಲವತ್ನಾಲ್ಕು ಸಾವಿರದ ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದ ಏಳ್ನೂರ ಹದಿನೈದು. ಕರೆಕ್ಟ್ ಏನ್ರಿ? ಇನ್ನೊಂದು ಬುಕ್ನಿಂದ ನಾಲ್ಕು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರು ರೂಪಾಯಿ. ರಾಜನಗೌಡ್ರೆ, ನಿಮ್ದು ಎರಡು ಲಕ್ಷದ ಅರವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತಾರು. ಬಸವರಾಜ್ ಅವರೇ, ಹತ್ತು ಲಕ್ಷದ ಏಳು ಸಾವಿರದ ಏಳ್ನೂರ ಹತ್ತು ರೂಪಾಯಿ. ಇದು ಮೇನ್ ಬಜಾರ್ನಿಂದ ಬಂದಿದ್ದು ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಒಂದು ರೂಪಾಯಿ. ಇಪ್ಪತ್ತೊಂಬತ್ತನೇ ಬಿಲ್ ಬುಕ್ ನಮ್ಮ ನಾಗಭೂಷಣ ಅವರ ಸಂಗಾತಿಗಳು ಮಾಡಿದ್ದು ಇಪ್ಪತ್ತೇಳು ಲಕ್ಷದ ಹತ್ತೊಂಬತ್ತು ಸಾವಿರದ ನಲವತ್ತೈದು ರೂಪಾಯಿ. ಆಮೇಲೆ ನನ್ನ ಕಡೆಯಿಂದನೂ ಬಿಲ್ ಬುಕ್ ಇತ್ತು. ನನ್ನ ಕಡೆಯಿಂದ ಬಂದದ್ದು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಹದಿನಾಲ್ಕು ರೂಪಾಯಿ. ಇದು ನಮ್ಮ ಸಿದ್ದಪ್ಪ ಗುಡಿ ಹತ್ರ ಅದಾರಲ್ಲ, ಅವ್ರದ್ದು ಹತ್ತು ಸಾವಿರದ ಆರುನೂರ ಆರು ರೂಪಾಯಿ. ರಾಚನಗೌಡದ ಇನ್ನೊಂದು ಬುಕ್ ಕೊಟ್ಟಿದ್ವಿ, ಹನ್ನೊಂದು ಸಾವಿರದ ಒಂದೂರು ರೂಪಾಯಿ. ನಿಮ್ಮ ಇವ್ರು ಕೊಟ್ರಗೌಡರು ಕರ್ಣಂ ಕೊಟ್ರಗೌಡದು ಒಂಬತ್ತು ಸಾವಿರದ ಐನೂರ ಇಪ್ಪತ್ನಾಲ್ಕು ರೂಪಾಯಿ. ಗೌಡೂರು ವೀರಣ್ಣ ಇಪ್ಪತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ. ಆ ರೇವಡಿ ಓಮಣ್ಣ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ. ಒಟ್ಟು ಇವಿಷ್ಟು ಇತರರಿಂದ ಎರಡು ಲಕ್ಷದ ಐದು ಸಾವಿರದ ಮುನ್ನೂರ ಮೂವತ್ತೈದು. ಒಟ್ಟು ಹೇಳ್ತೀನಿ ನೋಡ್ರಿ, ಬಿಲ್ ಬುಕ್ನಿಂದ ಇಪ್ಪತ್ತೆರಡು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಇಪ್ಪತ್ತು, ಇದು ಮೇನ್ ಬಜಾರ್ನಿಂದ ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಒಂದು, ಇವು ಇಪ್ಪತ್ತೊಂಬತ್ತು ನಾಗಭೂಷಣ ಬುಕ್ನಿಂದ ಇಪ್ಪತ್ತೇಳು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೈದು, ನಮ್ಮ ಬುಕ್ನಿಂದ ಎರಡು ಲಕ್ಷದ ಐದು ಸಾವಿರದ ಮುನ್ನೂರ ಮೂವತ್ತೈದು, ಒಟ್ಟು ಎಪ್ಪತ್ಮೂರು ಲಕ್ಷದ ಇಪ್ಪತ್ತೈದು ಸಾವಿರದ ಒಂದೂರ ಒಂದು. ಈಗ ಆ ವಾರ್ಡ್ನವರಿದ್ರೆ ಅವ್ರು ಕೊಟ್ಟಾರೆ,
ಈಗ ಐದನೇ ವಾರದಿಂದ ಬುಕ್ಕ ಒಯ್ದಿದ್ರು
ಒಯ್ದಿದ್ರು ವಾಪಸ್ ಬರ್ತದೆ
ವಾಪಸ್ ಬಂದೈತ್ರೆ ಅದ್ರಾಗ ಏನು ಅರ್ಧಲ್ಲ ರೆಸಿಪ್ಟ್.
ವಾಪಸ್ ಬಂತ.
ಇಲ್ಲ ಹಂಗಾರ್ತದೆ. ಇದಿಷ್ಟು ವಾರ್ಡಿನ ಮಾಹಿತಿ.
ಕೊಟ್ಟಿದ್ದಾರೆ ಅಂತವೆಲ್ಲ ಪರ್ಸನಲ್ ಆಗಿ ಬಂದು ಕೊಟ್ಟಿದ್ದಾರೆ ಅವರು. ಅದೆಲ್ಲದೂ ಕೂಡ ನಮ್ಮ ಜಾತ್ರಾ ಸಮಿತಿಯಲ್ಲಿ ಅವರಿಗೆ ರಸೀದಿಗಳನ್ನ ಕೊಡಲಾಗಿದೆ.
ಕೊಡ್ರಿ ಇಲ್ಲಿ.
ಗಮನಕ್ಕೆ ತಂದು ಕೊಟ್ಟವರಿಗೆ ಕೊಟ್ಟಿದ್ದಾರೆ.
ಕೊಡ್ರಿ ಕೊಡ್ರಿ. ಇದು
ಸರ್, ಈಗ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಆ ದಿನ ಹಾಕಿರುವಂತಹ ಒಂದು ರಸೀದಿ ಇದು. ಬೆಳ್ಳಿ ಬಂಗಾರದ ಸಾಮಗ್ರಿಗಳು ನಮ್ಮ ದೇವಸ್ಥಾನಕ್ಕೆ ಬಂದಿರುವಂತದ್ದು. ಬೆಳ್ಳಿ ಎರಡು ಲಿಂಗದಕಾಯಿ, ಒಂದು ಬೆಳ್ಳಿ ಮುಖ, ಒಂದು ಆ, ಜೊತೆ ಚೈನು, ಒಂದು ತೊಟ್ಟಿಲು. ಇದು ನಮ್ಮ ದೇವಸ್ಥಾನದ ಅರ್ಚಕರಾಗಿರುವಂತಹ ದಯಾನಂದರವರು ನಮ್ಮ ಸಮಿತಿಗೆ ಕೊಟ್ಟಿರುವಂತದ್ದು.
ಅವ್ರ ಕಡೆ
ಅವ್ರ ಕಡೆಯಿಂದ ನಮ್ಮ ದೇವಸ್ಥಾನ ಸಮಿತಿಗೆ ಬಂದಿರುವಂತದ್ದು. ಅದೇನು ಮುಂದೆ ಇದು ದಯಾನಂದ್ ಕೊಟ್ಟಿದ್ದು ಇಷ್ಟು ಒಂದು ಹಂತದಲ್ಲಿ.
ಅಲ್ಲ ಐತೆ ಐತೆ ಗೊತ್ತು.
ಬಂಗಾರದ ಮಾಹಿತಿ, ಬಂಗಾರಕ್ಕೆ ಸಂಬಂಧಪಟ್ಟಂತ ಮೂರು ನತ್ತುಗಳನ್ನ, ಒಂದು ಮೂಗುಬಟ್ಟನ್ನ, ಅದು ಕೂಡ ದಯಾನಂದ್ ಅವರು ನಮ್ಮ ಸಮಿತಿಗೆ ಒಪ್ಪಿಸಿದ್ದಾರೆ ಅಂತಕ್ಕಂಥದ್ದು. ಆನಂತರ ವಾಮಣ್ಣ ಅವರ ಕೈಯಲ್ಲಿ ಬಂದಿರುವಂತದ್ದು, ನಮ್ಮ ರೇವಡಿ ವಾಮದೇವಪ್ಪನವರ ಕೈಯಲ್ಲಿ ಬಂದಿರುವಂತದ್ದು ಬೆಳ್ಳಿ ಐಟಮ್ಸ್ ಏನು ಮತ್ತು ಬಂಗಾರದ ಐಟಮ್ಸ್ ಅಂತ ಹೇಳಿದ್ರೆ, ಒಂದು ಖಡ್ಗ, ಒಂದು ತ್ರಿಶೂಲ, ಒಂದು ದೀಪ, ಒಂದು
ಕಾಯಿ ಕಾಯಿ
ಒಂದು ಬೆಳ್ಳಿ ಕಾಯಿನು, ಎರಡು ಲಿಂಗದಕಾಯಿ, ಒಂದು ತೊಟ್ಟಿಲು, ಎರಡು ಖಡ್ಗ, ಮೂರು ಸಣ್ಣ ಮುಖಗಳು, ಒಂದು ಗಟ್ಟಿ ಐವತ್ತು ಗ್ರಾಮ್ ಬೆಳ್ಳಿ ಗಟ್ಟಿ ಬಂದಿದೆ, ಐವತ್ತು ಗ್ರಾಮ್ ಇರುವಂತದ್ದು, ಒಂದು ಸಣ್ಣ ದೀಪ.
ಬೆಳ್ಳಿಗಟ್ಟಿ
ಇವು ನಮ್ಮ ರೇವಡಿ ವಾಮದೇವಪ್ಪನವರ ಕೈಯಲ್ಲಿ ರಸೀದಿ ಹಾಕಿಸಿ ಕೊಟ್ಟಿರುವಂತಹ ಐಟಮ್ಗಳು. ಬಂಗಾರ ಸಾಮಾನುಗಳು ಏನಂತ ಹೇಳಿದ್ರೆ, ಎರಡು ತೊಲೆ ಒಂದು ಚೈನ್, ಎರಡು ತೊಲ ಇರುವಂತದ್ದು ಒಂದು ಚೈನ್ ಕೊಟ್ಟಿದ್ದಾರೆ. ಎರಡು ಪಾಯಿಂಟ್ ಎರಡು ಗ್ರಾಮ್ ಇದೆ ಅದು, ಅಂತದೊಂದು ಚೈನ್ ಕೊಟ್ಟಿದ್ದಾರೆ, ಬಂಗಾರದ ಚೈನು. ಎರಡು ಜೊತೆ ತಾಳಿ ಕೊಟ್ಟಿದ್ದಾರೆ, ಆರು ನತ್ತುಗಳನ್ನು ಕೊಟ್ಟಿದ್ದಾರೆ. ಆ, ಒಂದು ಮೂಗ್ಬಟ್ಟಿದೆ, ಒಂದಿನ ಒಂದು ಮುತ್ತಿನ ಬಟ್ಟಿದೆ, ಒಂದು ತಾಮ್ರದ ಗುಂಡಿದೆ, ಒಂದು ತಾಮ್ರದ ಗಂಟೆ.
ಗಟ್ಟಿ
ಇಷ್ಟು ಐಟಮ್ಗಳನ್ನ ನಮ್ಮ ವಾಮಣ್ಣವರು, ರೇವಡಿ ವಾಮಣ್ಣವರ ಕೈಯಲ್ಲಿ ಕೊಟ್ಟಂತ ಕೊಟ್ಟು ರಸೀದಿ ಹಾಕಿಸ್ಕೊಂಡಿರುವಂತ ಮಾಹಿತಿ ಇದು. ಇಷ್ಟು ಬೆಳ್ಳಿ ಐಟಮ್ಸ್ಗಳು ಪೂಜಾರಿಗಳ ಕಡೆಯಿಂದ, ದಯಾನಂದ ಕಡೆಯಿಂದ ಬಂದಂತದ್ದು ಮೇಲೆ ಆಗಲೇ ಓದಿದ್ದು. ಇದಿಷ್ಟು ಮಾಹಿತಿ ನಮ್ಮ ದೇವಸ್ಥಾನ ಸಮಿತಿಗೆ ರಸೀದಿ ಕೊಟ್ಟು ಅವರು ನಮಗೆ ಒಪ್ಪಿಸಿರುವಂತ ಮಾಹಿತಿ ಸರ್.
ಅವತ್ತೆಲ್ಲ ದೈವದ ಎದುರಿಗೆ.
ಆ- ಅಷ್ಟು ಐಟಮ್ಗಳು ಈಗ ಅವ್ರ ಹತ್ರ ಇದಾವೆ.
ಈಗ ಇನ್ನೊಂದು ನಾಳೆ ಅದನ್ನ ಇದನ್ನ ಮಾಡಿಸಿ ಇದು ಕಟೇಜ್ ಮಾಡಿಬಿಟ್ರಿ ನಾವು.
ಹ್ಮ್.
ಅದನ್ನು ಒಂದು ಬೇಕಾದ್ರೆ ಟೈಪ್ ಮಾಡಿ ಸಾಕ್ತೀವಿ.
ಅದನ್ನ ಒಂದು ಟೈಪ್ ಮಾಡಿಸಿ ಕಟೇಜ್ ಮಾಡಿಬಿಟ್ರಿ.
ಸರ್, ಈಗ ಅವ್ರು ಕೇಳಿದಂಗೆ ಮಾಹಿತಿ ಬೆಳ್ಳಿ ಮತ್ತು ಬಂಗಾರದ ಸಾಮಗ್ರಿಗಳು ನಮ್ಮ ದೇವಸ್ಥಾನಕ್ಕೆ ಬಂದಿರುವಂತ ಸರ್.
ಇನ್ನು ಯಾರ ಮಾತಾಡೋರಿರ್ತಾರ, ಕೇಳೋರ್ತಾರ, ಕೇಳ್ಬೋದು, ಡೌಟ್ ಇತ್ತಂದ್ರ.
ಮತ್ತೇನಾದ್ರೂ ಇದ್ರ ಬಗ್ಗೆ ಅಥವಾ ಏನಾದ್ರೂ ಅಭಿಪ್ರಾಯ ಇದ್ರೆ ಹಂಚ್ಕೊಳ್ಳಿ. ಪ್ರಶ್ನೆ ಅನ್ನೋದಕ್ಕಿಂತ ಹೆಚ್ಚಿಗೆ ಅಭಿಪ್ರಾಯ ಹಂಚ್ಕೊಳ್ಳೋದು.
ದಾವಣಗೆರೆ ಕಳ್ಸಿದ್ರಲ್ಲ ಸೀರೆಗಳು, ಅದ್ರದ್ದು ಏನು ಜಮಾ ಆಗಿದೆ? ದಾವಣಗೆರೆ ಕಳ್ಸಿದ್ರಲ್ಲ ನೂರ ಮೂರು ಬಂದಿರ್ತಕ್ಕಂಥ ಸೀರೆಗಳು, ಅದೇನು ಬಂದಿಲ್ಲ?
ಸರ್, ಗ್ರಾಮ ದೇವತಾ ಜಾತ್ರೆಯಲ್ಲಿ ನಮ್ಮ ನಮ್ಮ ಓಕೆ ಫಕೀರಪ್ಪನವರು ಕೇಳಿದಂಗೆ ಜಾತ್ರೆಯಲ್ಲಿ ಸುಮಾರು ಬಟ್ಟೆ ಬಂದಿತ್ತು. ಬಟ್ಟೆ ಬಂದಿದ್ದು ಎಲ್ಲದೂ ಕೂಡ ದಾವಣಗೆರೆ ಕಳಿಸಿದ್ರೆ ಅದು ಎಷ್ಟು ಅಮೌಂಟ್ ಅಂತ ಇನ್ನೂ ನಮಗೆ ಜಮಾ ಆಗಿಲ್ಲ, ಇನ್ನೂ ಬಂದಿಲ್ಲ.
ಇನ್ನು ಆಗಿಲ್ಲ.
ಇದ್ರಲ್ಲಿ
ಇಲ್ಲೆಲ್ಲ ಅಷ್ಟು ಕಳ್ಸಿಲ್ರಿ, ಅದ್ರಾಗ ಸೆಲೆಕ್ಟೆಡ್ ಮಾಡಿರೋ ಅಷ್ಟ ಕಳ್ಸೈತಿ. ಉಳ್ಕಿವೆಲ್ಲ ಇಲ್ಲಿ ಕಾರ್ಯ ಮಾಡ್ತಿದ್ರಲ್ಲ,
ಅಲ್ಲ, ಕಾರ್ಯ ಮಾಡಿ ಕೊಟ್ಟು ಉಳಿದಿದ್ದು.
ಅಲ್ಲ ಅಲ್ಲ, ಕೊಟ್ಟು ಉಳಿದುದು, ಕೊಟ್ಟು ಉಳಿದುದು.
ಅವ್ರೆಲ್ಲರಿಗೆ ಕೊಟ್ಟು ಉಳಿದು ಕಳ್ಸಿ.
ಸರ್, ಇಲ್ಲಿ ಯಾರ್ಯಾರಿಗೆ ಏನೇನು.
ಒಂದು ಬದುಕನ್ನ ಸತ್ವಯುತವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಕಟ್ಟಿದಷ್ಟು, ಜಾತ್ರೆಗಳು, ಸಂಪ್ರದಾಯಗಳು, ಪರಂಪರೆಗಳು ಕಟ್ಟಿದಷ್ಟು ಜಗತ್ತಿನ ಯಾವ ಸುಪ್ರೀಂ ಕೋರ್ಟ್ಗಳು ನಮ್ಮನ್ನು ಒಂದು ಮಾಡಿಲ್ಲ. ಅದು ವಿಶೇಷವಾಗಿ ಕೋವಿನ ಬಸವಣ್ಣನಿಗಿರುವಂತಹ ಹಿನ್ನೆಲೆಯಿಂದ ನೋಡ್ಕೊಂಡು ಬರೋದಾದ್ರೆ, ಪ್ರತಿ ವರ್ಷದಂತೆ ಎಲ್ಲ ಹಿರಿಯರು ಸೇರಿಕೊಂಡು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಏನ್ ಸಂಪ್ರದಾಯಗಳನ್ನು ಮಾಡಬೇಕು ಅದನ್ನು ಚಾಚು ತಪ್ಪದೆ. ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಇಲ್ಲಿ ಬಂದು ನೋಡ್ತಾ ಇರೋದ್ರಿಂದ ಎಷ್ಟು ಅರ್ಥಪೂರ್ಣವಾಗಿತ್ತು. ಈ ವರ್ಷ ಕೂಡ ಅರ್ಥಪೂರ್ಣದ ಜೊತೆಗೆ ಅತ್ಯಂತ ವಿಜೃಂಭಣೆ ಮತ್ತು ವಿಶೇಷವಾಗಿ, ವೈಶಿಷ್ಟ್ಯವಾಗಿ, ವೈವಿಧ್ಯಮಯವಾಗಿ ನಮ್ಮ ಗ್ರಾಮೀಣ ಜನಪದ ಆಧ್ಯಾತ್ಮಿಕ ಸೊಗಡನ್ನ ಎಷ್ಟು ತೋರ್ಸ್ಲಿಕ್ಕೆ ಸಾಧ್ಯನೋ ಅದೆಲ್ಲವನ್ನ ತೋರಿಸಿರ್ತಕ್ಕಂಥ ಕೀರ್ತಿ ಈ ಒಂದು ತಂಡಕ್ಕಿದೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸಬೇಕು ಅನ್ನೋ ಸ್ವಾಇಚ್ಛೆಯಿಂದ ಮಾಡಿದ್ರೆ ಹೊರತಾಗಿ ಬೇರೆ ಯಾವ ಕಾರಣ ಅಲ್ಲ. ಅದಕ್ಕೆ ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ.